ದುಡ್ಡು ಕೊಡ್ರೆ ಎಲ್ಲ ಮೊದ್ಲು.
ದುಡ್ಡು ದುಡ್ಡು ಅಂದ್ರೆ ಯಾವ ರೈತರು ಹೇಳ್ತಾರೆ ಇದು ಗುರುಗಳೇ ದುಡ್ಡ?
ಹ್ಮ್ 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 ಅಲ್ಲ, ಏನು ಮಾಡಂಗಿಲ್ಲ, ರೈತರುಗಳೆಲ್ಲ ಒಗ್ಗಟ್ಟಾಗಿ.
ಹ ನೀವೇ ಹೇಳಿ, ರೈತರು ಎಲ್ಲಿ ತರಕಾಗತ್ತೆ? ಇವತ್ತು ಮಳೆ ಬೀಳ್ತಾ ಇಲ್ಲ, ಜೀವನ ಕಷ್ಟ ಐತೆ.
ಹ್ಮ್
ಇವತ್ತೊಂದ್ ಕೆಜಿ ಅಕ್ಕಿ ತಂದು ಅನ್ನ ಉಣ್ಣಕ್ಕೆ ರೈತರ ಕಷ್ಟ ಐತೆ.
ಹಾ
ನೀ ಎಷ್ಟು ಕೊಡ್ತೀಯ ಹೇಳು.
ಹಾ ಏನ್ ರೈತರುಗಳಿಗೆ ಇದ್ಯಾವ್ದು ಏನು ಕೇಳಲ್ಲ, ಎರಡ್ ಸಾವಿರ ಬಂದ್ರೆ ಸಾಕು ಅಂತಾರಲ್ಲ.
ಎಲ್ ತರೋದು? ಆ ಎರಡ್ ಸಾವಿರ ಅವ್ರು ಲೇಡೀಸ್ ಕೊಡ್ತಾವ್ರ ಅಷ್ಟೇ.
ಹಾ ಹಾ ಎಲ್ಲ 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 ಅನುಕೂಲತೆಯಿಂದ ಚೆನ್ನಾಗಿದ್ದೀವಿ ಅಂತ ಹೇಳ್ತಾರಲ್ಲ ರೈತರುಗಳೆಲ್ಲ.
ಹಾ, ಯಾರಿಗೆ ಕೊಡ್ತಾವ್ರೆ? ಎಲ್ಲ ನಮ್ ಜೆಂಟ್ಸ್ ಕೊಡ್ತಾವ್ರ? ಜೆಂಟ್ಸ್ ಕಷ್ಟ ಬೀಳೋದು. ಯಾರು ಹೇಳ್ತಾರೆ ಅವ್ರು ಕರ್ಕೊಂಬನ್ನಿ ನಮ್ ಮುಂದೆ, ಮಾತಾಡ್ಸ್ತೀವಿ ನಾವು.
ಹಾ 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 ಅಂದ್ರೆ ನಿಮ್ಗೆಲ್ಲ ತೊಂದರೆ ಆಗಿದೆ ಅಂತ ಹೇಳ್ತೀರಾ?
ಹ್ಮ್ ಎಲ್ಲ ಪೂರ ಅವ್ರ ಯಾರೋ ಬರ್ತಾ ಇರ್ಬೇಕು, ಅವ್ರಿಗೆ ಲೇಡೀಸ್ಗಳು ಕೊಡ್ತಾ ಇರ್ಬೇಕು ಅಷ್ಟೇ.
ಹಾ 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 ಹ್ಮ್
ಬಾಕಿ ಜನಕ್ಕೆಲ್ಲ ತೊಂದ್ರೆ ಉಂಟಾಗಿದೆ. ಹಂಗಾಗಿ ಯಾರಪ್ಪ ಜೀವನ ಮಾಡಕ್ ಇವತ್ತು ಒಂದ್ ಕೆಜಿ ಅಕ್ಕಿ ತರಕ್ ಕಷ್ಟ ಇದೆ, ಸೋನಾ ಮಸೂರಿ ರೇಟ್ ಆಗಿದೆ, ಸೊಸೈಟಿ ಕೊಡ್ತಾ ಇರ್ಬೋದು ಅಷ್ಟೇ ಉಂಟವ್ರೆ.
ಹಾ ಹ್ಮ್ ಹ್ಮ್
ಬಾಕಿ ಜೀವನ ಬೇಳೆ ಅದಕ್ಕೆ. ಆಮೇಲೆ ಅನ್ನ ತಂದು ಉಣ್ಬಿಟ್ರ ಅನ್ನ ತಂದು ಉಣ್ಣಕ್ಕಾಗತ್ತಾ?
ಹ್ಮ್
ಅದಕ್ಕೆ ಸಾಂಬಾರ್ ಬೇಡವಾ, ಅದೇನ್ ಮಾಡಕ್ಕೆ ಮಸಾಲೆ ಐಟಮ್ ಬೇಡವಾ, ಯಾವ್ದ್ ಬೇಕು ಅದ್
ಹ್ಮ್ ಹ್ಮ್
ಯಾರು ಹೇಳ್ತಾ ಇದ್ದೀರಿ ನೀವು?
ಹೇಳಿ
ನಮಗೆ ಪಾಠ ಹೇಳ್ಕೊಡ್ತೀರಾ? ನುಡಿದಂತೆ ನಡೀತೇವೆ, ನಡೆದಿದ್ದೇವೆ, ಮುಂದೆನೂ ನಡೀತೇವೆ.
ಹ್ಮ್ ಹ್ಮ್
ಕೊಡ್ತಾರೆ ಅವರು. ಯಾವ್ದು ಬಂದಿದೆ ಇಲ್ಲ ಕಣಪ್ಪ ಇದಿಲ್ಲ ಹೋಗು ಅಂತಾರೆ, ಹೋಯ್ತೀವಿ ನಾವು.
ಹ್ಮ್
ಅದಕ್ಕೆ ಬೆಳಿಗ್ಗೆ ರಾಗಿ ಬೆಳಿಗ್ಗೆ ಯಾವ್ದ ಗೊಬ್ಬರ ಅದ್ ಹಾಕಿದ್ರೆ ಮಾತ್ರ ಜೀವನ ಆಗುತ್ತೆ, ಇಲ್ಲಾಂದ್ರೆ ಎಲ್ಲಾಗುತ್ತೆ.
ಹ್ಮ್ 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 ಹ್ಮ್
ಹ ಈಗ ಈ ಟೈಮಲ್ಲಿ ಯೂರಿಯಾ ಆ ಕಷ್ಟ ಬಿದ್ದು ರೈತರುಗಳು ಅದೇನೋ ಅಮ್ಮ ಒಡೆಯೋ ಪಡೆಯೋ ಏನಿರೋದು ಅವ್ರ ಏನೋ ತಂದು ಜೀವನ ಮಾಡಿ ತಂದು ಗೊಬ್ಬರಕ್ಕೆ ಬಂಡವಾಳ ಹಾಕ್ಯವ್ರೆ, ಸಿಗೋದು ಕ್ಯೂ ನಿಂತ್ಕೊಂಡು ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗಿದ್ದಾರೆ.
ಸರಿ. ಹ್ಮ್ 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 ಹ್ಮ್
ಈಗ ಬ ಬೆಳೆ ಬಿತ್ತಾ ಇದೆ.
ಹ್ಮ್
ಆಮೇಲೆ ಈಗ ರಾಗಿ ಬಂದಿದೆ, ಮಳೆ ಇಲ್ಲ, ಸುಟ್ಟೋಗ್ತದೆ.
ಹ್ಮ್ ಏನ್ ಏನೇ ಏನೇನ್ ಬೆಳೆ ಮಾಡಿದೀರಾ ನೀವು?
ಈಗ ಯೂರಿಯಾ ಅಂಶ ಬೇಕು. ರಾಗಿ ನಮ್ದು, ನಮ್ ಕಡೆ
ಹಾ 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 ರಾಗಿ ರಾಗಿ ಬಿಟ್ರೆ ಬೇರೆ ಏನಿಲ್ಲ.
ನಮ್ದೇನಿಲ್ಲ,
ಹಾ, ಅದಕ್ಕೆ ನಿಮಗೆ ಗೊಬ್ಬರ ಸಪ್ಲೈ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ.
ಹಾ
ಬೇರೆ ಬೆಳೆ ಮಾಡಿದ್ರೆ ಸಿಗೋದೇನೋ, ಎಲ್ಲಿ ಸಿಗುತ್ತೆ?
ಹಾ ಹಾ
ರಾಗಿ ಮಾಡಿದ್ರೆ ಸಿಗ್ತಾ ಇಲ್ಲ ವರ್ಷಕ್ಕೊಂದ್ಸಲಿ, ಮೂರ್ ತಿಂಗ್ಳು ಬೆಳಿಗ್ಗೆ.
ಹ್ಮ್ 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 ಹ್ಮ್
ಯೂರಿಯಾ ಸಿಗುತ್ತೆ, ಯೂರಿಯಾ ಸಿಗ್ತಾ ಇಲ್ಲ ಇಲ್ಲಿ.
ಹ್ಮ್
ನಾವು ಇಲ್ಲಿ ಬಂದು ಗೊಬ್ಬರ ಅಂಗಡಿ ಮುಂದೆ ಓಡಾಡ್ಬೇಕು, ನಿಂತ್ಕೋಬೇಕು, ಕ್ಯೂ ನಿಂತ್ಕೋಬೇಕು, ಅದಾಗಿದೆ ಗುರುಗಳೇ.
ಹ್ಮ್ ಬರುತ್ತೆ ಸ್ಟಾಕ್ ಅಂತ ಹೇಳಿದಾರಲ್ಲ.
ಎಲ್ಲಿ ಗುರುಗಳೇ ಆ ಟೈಮಿಗೆ ಈ ಮಳೆ ನೋಡಿ, ಮೋಡ ಹಿಂಗಾಗಿದೆ, ಬಂದಾಗ ಬಂದಾಗ ಆ ಟೈಮಿಗೆ ತಾನೇ ಮಡಿಕೊಂಡು ಎಸ್ತ್ರೆ ಮಾತ್ರ ಜೀವನ ಅಷ್ಟೇ, ಬಾಕಿ ಅಂತೆ ಇಲ್ಲ ಸುಟ್ಟೋಗ್ತಾ ಇದ್ರು ರಾಗಿ, ಏನ್ ಮಾಡೋದು?
ಹ್ಮ್ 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 ಹ್ಮ್
ಗೌರ್ಮೆಂಟ್ ಇಂದ ಸಾಕ ಬರ್ತಾ ಇಲ್ಲ. ಒಂದ್ ವರ್ಷ ಹಾಕೆ ಎಲ್ಲಿ ಸ ಎಲ್ಲ ಕೇಳ್ತಾ ಇದೀವಲ್ಲ, ಏನು ಕೊಡ್ತಾ ಇಲ್ಲ ಗುರುಗಳೇ.
ಹ್ಮ್ ಸಬ್ಸಿಡಿ ಗೊಬ್ಬರ ಕೇಳ್ಬೇಕು. ಹಾ, ಎಲ್ಲ ಒಗ್ಗಟ್ಟಾಗಿ ಕೇಳ್ಬೇಕು ನೀವು. ಒಬ್ಬೊಬ್ರು ಒಂದೊಂದು, ನೀವೊಂದ್ ಹೆಜ್ಜೆ, ನಾನೊಂದ್ ಹೆಜ್ಜೆ, ಇನ್ನೊಬ್ರು ಒಂದ್ ಹೆಜ್ಜೆ.
ಏನ್ ಕೇಳೋದು? ನಾನು ಒಬ್ಬಲ್ಲ, ಆಮೇಲೆ ಎಲ್ಲಾ ಸ್ಥಳೀಯ ಜನಗಳೆಲ್ಲ ಬರ್ತಾರೆ.
ಹ್ಮ್
ಹಾ, ಅದೇ ಅನುಕೂಲ ಆದ್ರೆ ಮಾಡೋಣ ಗುರುಗಳೇ.
ಹ್ಮ್ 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 ಹ್ಮ್
ಆ ಟೈಪ್ ಇದ್ರೆ ಈಗ ಈಗ ಮಳೆ ಇಲ್ಲ, ಮಳೆ ಒಬ್ಬೊಬ್ಬ ಹೋದ್ರೆ ಒಂದು ಯೂರಿಯಾ ಬೇಕು, ಯೂರಿಯಾ ಇಲ್ಲ ಇಲ್ಲಿ, ನಾವ್ ಏನ್ ಮಾಡೋದು?
ಹ್ಮ್ ಹ್ಮ್ ಅವ್ರು ಹ್ಮ್ ಹ್ಮ್ ಹ್ಮ್
ಇವತ್ತು ಹಿಂಡಿ ಮೂಟೆ ಅಷ್ಟೇಪ ಇದೆ, ಹಸುಗಳಿಗೆ ಹಾಕಕ್ ಆಗ್ತದ್ಯಾ? ಎಲ್ಲಿ ಹಾಕಕ್ಕಾಗ್ತದೆ?
ಸರ್ಕಾರಕ್ಕೆ ನೀವು
ಆಮೇಲೆ ದುಡ್ಡು ದುಡ್ಡು ಅಂದ್ರೆ ಯಾವ ರೈತರು ಹೇಳ್ತಾರೆ ಇದು ಗುರುಗಳೇ ದುಡ್ಡ?
ಹ್ಮ್ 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 ಅಲ್ಲ, ಏನು ಮಾಡಂಗಿಲ್ಲ, ರೈತರುಗಳೆಲ್ಲ ಒಗ್ಗಟ್ಟಾಗಿ.
ಹಾ, ನೀವೇ ಹೇಳಿ, ರೈತರು ಎಲ್ಲಿ ತರಕಾಗತ್ತೆ? ಇವತ್ತು ಮಳೆ ಬೀಳ್ತಾ ಇಲ್ಲ, ಜೀವನ ಕಷ್ಟ ಐತೆ.
ಹ್ಮ್
ಇವತ್ತೊಂದ್ ಕೆಜಿ ಅಕ್ಕಿ ತಂದು ಅನ್ನ ಉಣ್ಣಕ್ಕೆ ರೈತರ ಕಷ್ಟ ಐತೆ.
ಹಾ
ಗೊಬ್ಬರಕ್ಕೆ ಇಷ್ಟೊತ್ತರ ಕಾಸ್ಟ್ಲಿ ಮಾಡಿದಾರೆ, ಎಲ್ ತರೋದು?
ಹಾ ಏನ್ ರೈತರಿಗಾಗಿ ಇದ್ಯಾವ್ದು ಏನು ಕೇಳಲ್ಲ, ಎರಡ್ ಸಾವಿರ ಬಂದ್ರೆ ಸಾಕು ಅಂತಾರಲ್ಲ.
ಹಾ, ಎರಡ್ ಸಾವಿರ ಅವ್ರು ಲೇಡೀಸ್ ಕೊಡ್ತಾವ್ರೆ ಅಷ್ಟೇ.
ಹಾ ಹಾ
ಹಾ, ಯಾರಿಗೆ ಕೊಡ್ತಾವ್ರೆ?
ಆ, ನೀನ್ ಐದ್ ಸಾವಿರ, ವೆರಿ ಗುಡ್. ಇವ್ರ ಕೈ ಕೊಡು, ಇವ್ರ ಕೈ ಕೊಡು.
ರೈತರುಗಳೆಲ್ಲ.
ಯಾರು ಹೇಳ್ತಾರ ಅವ್ರು ಕರ್ಕೊಂಬನ್ನಿ ನಮ್ ಮುಂದೆ, ಮಾತಾಡ್ಸ್ತೀವಿ ನಾವು.
ಹಾ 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 ಅಂದ್ರೆ ನಿಮ್ಗೆಲ್ಲ ತೊಂದ್ರೆ ಆಗಿದೆ ಅಂತ ಹೇಳ್ತೀರಾ?
ಹ್ಮ್, ಎಲ್ಲ ಪೂರ ಅವ್ರ ಯಾರೋ ಬರ್ತಾ ಇರ್ಬೇಕು, ಅವ್ರು ಲೇಡೀಸ್ಗಳು ಕೊಡ್ತಾ ಇರ್ಬೇಕು ಅಷ್ಟೇ.
ಹಾ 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 ಹ್ಮ್
ಬಾಕಿ ಜನಕ್ಕೆಲ್ಲ ತೊಂದ್ರೆ ಉಂಟಾಗಿದೆ. ಹಂಗಾಗಿ ಯಾರಪ್ಪ ಜೀವನ ಮಾಡಕ್ ಇವತ್ತು ಒಂದ್ ಕೆಜಿ ಅಕ್ಕಿ ತರಕ್ ಕಷ್ಟ ಇದೆ, ಸೋನಾ ಮಸೂರಿ ರೇಟ್ ಆಗಿದೆ, ಸೊಸೈಟಿ ಕೊಡ್ತಾ ಇರ್ಬೋದು ಅಷ್ಟೇ ಉಂಟವ್ರೆ.
ಹಾ ಹ್ಮ್ ಹ್ಮ್
ಬಾಕಿ ಜೀವನ ಬೇಳೆ ಅದಕ್ಕೆ ಆಮೇಲೆ ಅನ್ನ ತಂದು ಉಣ್ಬಿಟ್ರ ಅನ್ನ ತಂದು ಉಣ್ಣಕ್ಕಾಗತ್ತಾ?
ಹ್ಮ್
ಅದಕ್ಕೆ ಸಾಂಬಾರ್ ಬೇಡವಾ, ಅದೇನ್ ಮಾಡಕ್ಕೆ ಮಸಾಲೆ ಐಟಮ್ ಬೇಡವಾ, ಯಾವ್ದ್ ಬೇಕು ಅದ್ ಹೇಳಿ.
ಹ್ಮ್ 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 ಅಂದ್ರೆ ಎಲ್ಲಾ ರೈತರುಗಳು ಒಗ್ಗಟ್ಟಾಗಿ ನೀವು ಕೇಳಿದ್ರೆ ಏನೋ ಮಾಡ್ತಾರ ಅವರು.
ಎಲ್ಲಿ ಒಬ್ರು ಕೇಳಿದ್ರೆ ಆಗುತ್ತಾ?
ಹಾ
ಹ್ಮ್, ನೀವೇ ಹೇಳಿ ಆಯ್ತು.
ಕೂತ್ಕೋ ಕೂತ್ಕೋ.
ಹ್ಮ್ ಹ್ಮ್ ಹ್ಮ್
ನಾವು ಒಂದ್ ಯಾವ್ದೋ ಒಂದ್ ಗೊಬ್ಬರ ತಗೊಳಕಂತ ಬಂದ ಇಲ್ಲಿ ಕೊಡ್ತಾರೆ ಅವರು.
ಹ್ಮ್ ಹ್ಮ್
ಯಾವ್ದು ಬಂದಿದೆ ಇಲ್ಲ ಕಣಪ್ಪ ಇದಿಲ್ಲ ಹೋಗು ಅಂತಾರೆ, ಹೋಯ್ತೀವಿ ನಾವು.
ಹ್ಮ್
ಅದಕ್ಕೆ ಬೆಳಿಗ್ಗೆ ರಾಗಿ ಬೆಳಿಗ್ಗೆ ಯಾವ್ದ ಗೊಬ್ಬರ ಅದ್ ಹಾಕಿದ್ರೆ ಮಾತ್ರ ಜೀವನ ಆಗುತ್ತೆ, ಇಲ್ಲಾಂದ್ರೆ ಎಲ್ಲಾಗುತ್ತೆ.
ಹ್ಮ್ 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 ಹ್ಮ್
ಹ, ಈಗ ಈ ಟೈಮಲ್ಲಿ ಯೂರಿಯಾ ಆ ಕಷ್ಟ ಬಿದ್ದು ರೈತರುಗಳು.
ಸರಿ. ಹ್ಮ್.